ಸುಮಾರು ಒಂದು ಮೂವತ್ತೆಂಟು ವರ್ಷದಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಶೋಷಿತರ ಪರವಾಗಿ, ದೀನ ದಲಿತರ ಪರವಾಗಿ ಏನು ಇವತ್ತು ಬೃಹತ್ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಒಕ್ಕೂಟದಿಂದ ಜಿ ಎನ್ ನಾಗೇಂದ್ರ, ಮನೋಜು ಮತ್ತು ಮಧು ಅನ್ನೋ ಇದರಲ್ಲಿ ಹಮ್ಮಿಕೊಂಡಿದ್ದೀರಿ. ಏನು ಒಕ್ಕೊತ್ತಾಯಗಳಂತ ಹೇಳಿದ್ರೆ, ಖಾಸಗಿ ಕಂಪ್ನಿಯಲ್ಲಿ ಬಹಳ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಒಂದು ಜಾಗ ಕೊಡ್ತಾರೆ. ಜಾಗ ಕೊಡೋ ಒಂದು ಎಕರೆ ಕೇಳಿರ್ತೀರಿ, ಒಂದು ಎಕರೆ ಕೇಳಿದ್ರೆ ಮಾಜರ್ ಮಾಡಿ ಸರ್ವೆ ಮಾಡಿ ಎಲ್ಲ ಕೊಡ್ತಾರೆ. ನೈಟ್ ನೈಟೇ ಖಾಸಗಿ ಕಂಪ್ನಿಯವ್ರಿಗೆ ಮಾರಾಕ್ಬಿಡ್ತಾರೆ. ಹೇಳು ಉದಾಹರಣೆಗೆ ದೊಡ್ಡ ನಾಗಮಂಗಲ ಸರ್ವೆ ನಂಬರ್ ನೂರ ಮೂರು ಒಂದು, ಎರಡನೇದು ಕೆಂಗನಹಳ್ಳಿ ಅರ್ಧ ಎಕರೆ ಜಮೀನ್ಕ ನಾಲ್ಕು ಎಕರೆ ಜಮೀನು ಸುತ್ತುವರ್ಕೊಂಡು ಕೊಡ್ತಾರೆ ಆರ್ ಐ ವಿ ಎಗಳೆಲ್ಲ ಸೇರ್ಕೊಂಡು. ಅದರಲ್ಲಿ ಒಬ್ಬ ಮ್ಯಾನೇಜರ್ ಅಂತ ಭಾರತರಾಜ್ ಅಂತ ಅವರೇ ಕಂದಾಯ ಇಲಾಖೆಯಲ್ಲಿ. ಅವರು ಏನಂದರೆ ಈ ಹೊಸಬ್ರು ತಹಸೀಲ್ದಾರ್ಗಳು ಬರ್ತಾರೆ, ಎರಡು ದಿನಕ್ಕೊಬ್ಬರು ಹೋಗ್ತಾ ಇರ್ತಾರೆ, ಮೂರು ತಿಂಗಳಿಗೆ ನಾಲ್ಕು ತಿಂಗಳು ಚೇಂಜ್ ಆಗ್ತಾ ಇರ್ತಾರೆ. ಅವ್ರೇನು ಮಾಡ್ತಾರೆ, ನಾನು ಒಂದು ಸ್ವಲ್ಪ ದುಡ್ಡು ಮಾಡ್ಕೊಬೇಕು, ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ, ನಾನು ಬ ನನ್ನ ಜವಾಬ್ದಾರಿ ನಾನು ಬಲಪಡಿಸ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾರೆ. ಎರಡನೇ, ಸರ್ಕಾರದವರು ಹದಿನೆಂಟು ಕಿಲೋಮೀಟ್ರ್ ಆದ ನಂತರ ಕೊಡಬೇಕಂತ ಒಂದು ಆದೇಶ ಐತೆ. ಹದಿನೆಂಟಕ್ಕೆ ಗಾಳಿಗೆ ತೂರ್ಬಿಟ್ಟು ಹದಿನೆಂಟು ಕಿಲೋಮೀಟ್ರ್ ಕೂಡ ಕೊಡೋಕ್ಕಿಲ್ಲ, ಅದೊಂದು. ಎರಡನೇ, ಸ್ವಂತ ಜಮೀನುಗಳು ಮಾಡ್ಕೊಂಡಿರ್ತಾರೆ. ಉದಾಹರಣೆಗೆ ಯಲಹಂಕ ಹೋಬಳಿ, ಯಲಹಂಕ ತಾಲೂಕು, ಯಲಹಂಕ ಉತ್ತರ ತಾಲೂಕು, ಯಲಹಂಕ ಹೋಬಳಿ, ಇಟ್ಕಲ್ಪುರ ಗ್ರಾಮ ಒಂದು ಊರಲ್ಲಿ ಸರ್ವೆ ನಂಬರ್ ಐವತ್ತರಲ್ಲಿ ಒಬ್ಬ ದಲಿತರದು ಐದು ಎಕರೆ ಜಮೀನು ಲಪ್ಟಾಯಿಸ್ಬಿಟ್ಟು ರಾತ್ರಿ ರಾತ್ರಿ ಇವ್ರಕ ದುಡ್ಡು ಕೊಟ್ಟು ಬೇರೆ ಜಮೀನು ಕೇಳಿರ್ತಾರೆ ಅವರು, ಯಾರು ರಾಜ್ಯಪಾಲರ ನೌಕರ ಸಂಘದವರು. ಅಲ್ಲಿ ತಗೊಂಡೋಗಿ ದಲಿತರ ಜಮೀನನ್ನ ಒತ್ತುವರಿ ಮಾಡ್ಕೊಂತಾರೆ. ಆ ಕಡೆ ಈ ಕಡೆ ಬಿಟ್ಬಿಟ್ಟು ಸೆಂಟ್ರದ ಮಧ್ಯದಲ್ಲಿ ಅವ್ರನ್ನ ಕ ಕಿತ್ಕೊಂಡು ಮನೆ ಕಳಿಸ್ತಾರೆ. ಪಾಪ ಜೀವನಕ್ಕೆ ಅದೇ ಇರೋ ರೈತರ್ಕ, ದಲಿತ ರೈತರ್ಕ ಬೇರೆ ವಿದ್ಯೆ ಇಲ್ಲ. ಇದೇನು ಖಾಸಗಿ ಕಂಪ್ನಿಯವ್ರಕ ಮಾರಿ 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 ಬರೀ ಒಂದು ಹದಿನೈದು ಇಪ್ಪತ್ತು ಜಾಗ ಕೊಡಪ್ಪ, ಎಲ್ಲ ನಾವು ಒಂದು ಸೂರು ಮಾಡ್ಕಂದ್ರೆ ಒಂದು ಮನೆ ಕಟ್ಕೊಂತಾರೆ ಅಂತ ಹೇಳಿದ್ರೆ ಕೊಡೋಕಿಲ್ಲ. ತೋರ್ಸಾರ ರಾಜೀವ್ ಗಾಂಧಿ ಹೌಸಿಂಗ್ ಒಂದು ಕಾಲದಾಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವ್ರನ್ನೆಲ್ಲ ಜೈಲಿಗೆ ಹಾಕವ್ರೆ, ಎಲ್ಲೋ ಚೀಫ್ ಸೆಕ್ರೆಟರಿ, ಚೀಫ್ ಇಂಜಿನಿಯರ್ಗಳನ್ನೆಲ್ಲ. ಇವರು ಅವರಲ್ಲಿ ಇನ್ನೂ ಅಲ್ಲಿ ನಾವು ದುಡ್ಡು ಮಾಡಿ ಬರ್ದಿರಿ, ದುಡ್ಡು ಮಾಡಕ್ಕೆ ಬಂದಿರೋದು, ನೀವೇನೋ ಹೇಳ್ರಿ, ನೀ ನಮ್ಮದೇ ಸಂಸ್ಥೆ, ನೀವೇನೋ ಬಡ್ಕೊ ಹೋಗ್ರಿ, ಏನು ಫ್ರೀಡಮ್ ಪಾರ್ಕಾಗ ಒಂದಿನ ಕೂಗ್ತೀರಾ ಬರ್ತೀರಾ ಅಂತ ಹೇಳ್ತಾರೆ. ಸೊ ಸುಮಾರು ವರ್ಷಗಳಿಂದ ಈ ಕಾ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ವಿರುದ್ಧವಾಗಿ ಮಾಡ್ತಾ ಬರ್ತಾ ಇದ್ರಿ, ನ್ಯಾಯ ಸಿಗ್ತಾ ಇಲ್ಲ.
ನಿಮ್ಮ ಮನವಿ ಏನಾದ್ರು
ನೆಕ್ಸ್ಟ್ ಏನು
ಅಲ್ಲ, ನಿಮ್ಮ
ಕೊಟ್ಟಿದ್ದೀರಾ ನೀವು?
ಮಾಡ್ತೀರಣ್ಣ ಇವಾಗ?
ಹೋರಾಟ ಇವತ್ತು ಒಂದಿನಕ್ಕೆ ಮಾತ್ರ ಸೀಮಿತನಾ ಇಲ್ಲ?
ನೆಕ್ಸ್ಟ್ ಏನು ಮಾಡ್ತೀರಾ?
ಇಲ್ಲ, ಇದು ಇದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇರ್ತೀರಿ. ಎಲ್ಲಿ ಆಗದೆ ನೆಕ್ಸ್ಟು ಸಿ ಎಮ್ ಮನೆ ಮುಂದೆ ಮುತ್ತಿಗೆ ಹಾಕ್ತೀರಿ. ಏನು ಮುಂದಿನ ಇದರಲ್ಲಿ ಗೊತ್ತಾಗ್ತದೆ ಅವ್ರಗ. ನೆಕ್ಸ್ಟು ಸರ್ಕಾರಗಳು ಚೇಂಜ್ ಆಗ್ತದೆ. ನಾವಂತೂ ಬಿಡಾಕಿಲ್ಲ. ಯಾವುದೇ ಒಳ್ಳೆ ಸರ್ಕಾರ ಬರಲಿ, ಒಳ್ಳೆ ನಾಯಕರು ಬರಲಿ, ಒಳ್ಳೆ ಇದಾಗಲಿ. ನೋಡಿ, ಉದಾಹರಣೆಗೆ ಅಲಮಾರಿ ವರ್ಕ ಮೋಸ ನಡೆದೈತೆ, ಅವ್ರು ಧ್ವನಿಗೂಡಿಸ್ತೀರ ಅವ್ರ ಪರವಾಗಿ. ಪಾಪ ಅದು ಮೋಸ ನಡೆದಿರೋದು, ಅವ್ರದ್ದು ಊಟ ಕಿತ್ಕೊ ಬೇರೆಯವ್ರಿಗೆ ಹಾಕ್ತವ್ರೆ.
ಓಕೆ.
ಅರ್ಥ ಆಯ್ತಾ? ಅದು ತಪ್ಪು. ಇದೆಲ್ಲ ಮಾಡ್ತಾ ಇದ್ದಾರೆ. ಯಾವುದೇ ಸಮಾನತೆ ಕಾಣೋದು ಯಾವಾಗ ಕಾಣ್ತಾರೆ ಇವರೆಲ್ಲ? ಸಿದ್ದರಾಮಯ್ಯನವರು ಬರೀ ಮೊದಲು ಸಿದ್ದರಾಮಯ್ಯ ಚೇರ್ಗೆ ಮೀಸಲಾಗಿರೋ ಸಿದ್ದರಾಮಯ್ಯ, ಡೆಪ್ಟಿ ಸಿ ಎಮ್ಮು ಅವರು ಶೋಕಿ ಸಿ ಎಂ ಆಗ್ಬಿಟ್ಟವ್ರೆ ಈ ರಾ- ಜ- ಜಿಲ್ಲೆಗೆ. ಉಸ್ತುವಾರಿ ನಗರಾಭಿವೃದ್ಧಿ, ಏ ಯಾರಿಗೂ ಜಮೀನು ಕೊಡಬಾರ್ದು, ದಲಿತರಿಗೆ ಕೊಡಬಾರ್ದು, ಏನನ ಒಂದು ರಿಕ್ಮೆಂಟ್ ತಗೊಂಡು ಹೋದ್ರೆ ಅವರೇ ತಗೊಂಡು ಬಳಸ್ಕೊಂಡು ಅವರೇ ಮಾಡ್ತಾರೆ. ರಿಕ್ಮೆಂಟ್ ನಿಂಗೆ ಬೇಡ, ನಾನು ಮಾಡ್ತೀನಿ ನಡೀತಾ ಇರು ಅಂತ ಹೇಳ್ತಾರೆ. ಆಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ದೊಡ್ಡ ಹಗರಣ ನಡೀತಾರೆ. ಎರಡು ಸಾವಿರ ಕೋಟಿ ಲೂಟಿ ಹೊಡೆದವ್ರೆ ಮಹಾದೇವಪ್ಪ.
ಅದೇ.
ಆಮೇಲೆ ಇದು ಲಿಡ್ಕರ್ ಡಿಪಾರ್ಟ್ಮೆಂಟಲ್ಲಿ ಸುಮ್ಮನೆ ಇದು ಆ, ಒಂದು K S I S ಆಫೀಸರ್ಗಳು ಕೂತಿಸ್ಬೇಕು. ಯಾರೋ ಮೇಡಮ್ ಕೂತ್ಸವ್ರೆ, ನಾವು ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರೆ ಗಾಳಿಗೆ ತೂತಾವ್ರೆ. ಎರಡು. ಮೂರನೇದು, ಅಭಿವೃದ್ಧಿ ನಿಗಮದಲ್ಲಿ ಯಾವುದೊಂದು ಇದಿಲ್ಲ. ಸೈನ್ ಮಾಡ್ತಾರೆ ಮಹಾದೇವಪ್ಪ, ಅದಕ್ಕೆ ಬೆಲೆನೇ ಇಲ್ಲ. ಹೋಗ್ರಿ ಅಂತ ಸೈನ್ ಸಾವಿರಾರು ಮಾಡವ್ರೆ ಅವರು. ನಡೀರಿ ಅವರು ಅವರು ಯಾರ್ಯಾರು ಕೊಡ್ತಾರೆ ಒಂದು ಇಟ್ಟು ಏನೋ ಕೋಡ್ ಮಾರ್ಕ್ ಕೊಡ್ತಾರಂತೆ ಅವ್ರಕ, ಇಂಥವ್ರಿಗೆ ಕೊಡ್ಬೇಕಂತ. ಅಂಥವ್ರಿಗೂ ನಮ್ಮ ತಾವಿಲ್ಲ ಅಂತ ಕೋಡ್ ಮಾರ್ಕು ಅವ್ರ ತಾವ್ ಇರ್ತದೆ, ನಮ್ಮ ತಾವೆಲ್ಲಿ ಇರ್ತದೆ. ಸ್ವಾಮಿ ಒಂದು ಸೈನ್ ಮಾಡು ಅಂದ್ರೆ ನಮ್ಮ ಮುಂದೆ ಮಾಡ್ಬಿಡೋದು.
ಅಂದರೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ?
ಬ- ಭ್ರಷ್ಟ- ಭ್ರಷ್ಟಾಚಾರ ಎರಡು ಕೋಟಿ ನಡೆದೈತೆ, ಅದಕ್ಕೆ ಬಯಲಿಗೆ ಎಳಿಬೇಕು. ಅಂತ ಮ- ಮಂತ್ರಿ ಯಾಕೆ ಬೇಕು? ಅರ್ಥ ಆಯ್ತಾ? ಬಡಪಾಯಿಗಳಿಗೆ ಯಾರ್ಯಾಗ ಇದರಲ್ಲಿ ಸಹ ಸಹಾಯ ಮಾಡಂತ ನ- ಮಂತ್ರಿ ಬೇಕು. ಇಂಥ ಮಂತ್ರಿಗಳು ಇರಬಾರ್ದು.
ಅಂದರೆ ನಿಮ್ಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀರಾ?
ಹೋರಾಟ ಮಾಡ್ತಾ ಇರ್ತೀರಿ, ನಿರಂತರ ಹೋರಾಟ ನಮ್ದು ಇದ್ದೇ ಇರ್ತದೆ. ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪನ ರಾಷ್ಟ್ರವಾದ, ಮ- ಬಾಬಾ ಸಾಹೇಬ್ ರಾಷ್ಟ್ರವಾದದಿಂದ ನಿರಂತರ ಮಾಡ್ತೀರಿ. ಆಮೇಲೆ ಅಂಬೇಡ್ಕರ್ದು ಪ್ರಶಸ್ತಿ ಕೊಡ್ಬೇಕಾದ್ರೆ ಕೆಲವು ಪುಂಟ ಪೋಖ್ರಿಗಳ ಕೊಡ್ತಾವ್ರೆ. ನಾ ನಾ ಮೂವತ್ತೈದು ದಶಕಗಳಿಂದ ಹೋರಾಟ ಮಾಡಿದ್ರು ಕೊಡ್ತಾ ಇಲ್ಲ. ಈ ಜಯಣ್ಣ ಆಗಲಿ, ಶಿವಣ್ಣ ಆಗಲಿ, ಪ್ರೊಫೆಸರ್ ಆಗಲಿ, ಮರಣಾಂತಿಕ ದಲಿತ ರತ್ನ ಪ್ರಶಸ್ತಿ ಕೊಡ್ಬೇಕಂತ ಅದೊಂದು ಕೊ- ಕೊಡ್ತಾ ಇದ್ದೀರಿ. ಆಮೇಲೆ ಕೊಳಗೇರಿ ಇದರಲ್ಲಿ ಬಹಳ ಅನ್ಯಾಯ ನಡೀತೈತೆ. ಕೊಳಗೇರಿ ಇದರಲ್ಲಿ ಪೂರಾ ಈ ಎಸ್ ಆರ್ ಎಸ್ ಇದಾಗ್ಬೋದು, ಇದಾಗ್ಬೋದು, ಬಹಳ ಮೋಸ ನಡೀತಾ ಇದೆ. ದುಡ್ಡು ಕೊಟ್ರೇನೆ ಅಲ್ಲಿ ಆ, ಮನೆ ಕೊಡ್ತಾರೆ.